ಎಲ್ರಿಗೂ ನಮಸ್ಕಾರ. ಕೆರೆಬೇಟೆ ಅನ್ನೋ ಚಿತ್ರ ನೋಡಿದೆ. ಕೆರೆಬೇಟೆ ಅನ್ನೋ ಚಿತ್ರ ಇವತ್ತು ನೋಡಿದೆ. ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀನಿ. ಒಬ್ಬ ಆಕ್ಟರು ಅಂದ್ರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾನೇ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕ್ಬೇಕಾದ್ರೆ ಒಂದು ಆಡಿಷನ್ಗೆ ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ.ಪಿ. ಅರ್ಜುನ್ ಅವರು. ನಮ್ಗೆ ಅದ್ದೂರಿಯಲ್ಲಿ ಹಂಗೆ ಚಾನ್ಸ್ ಸಿಕ್ಕಿದ್ದು. ಈ ಮಾತು ನಾನು ಏನಕ್ಕೆ ನೆನ್ಸ್ಕೊಂತ ಇದ್ದೀನಿ ಅಂದ್ರೆ, ನನ್ ಜೊತೆಗೇನೆ ಟ್ರೈನ್ ಮಾಡಿದ್ದು ಗೌರಿಶಂಕರ್ ಅವರು. ನನ್ನ ಜೊತೆ ಜಿಮ್ನಾಸ್ಟಿಕ್ಸ್. ಸೊ ಯಾವ ಪ್ರೊಡ್ಯೂಸರು ಇಲ್ಲ ಅಂತ ಹೇಳಿ ಮನೆ ದುಡ್ಡು ಹಾಕೊಂಡು, ಅಂದ್ರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂತ ಸಿನಿಮಾ ಇದು ಒಂದಾದ್ರೆ, ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ. ಸರ್ಪ್ರೈಸಿಂಗು. ಯಾಕೆ ನಮ್ಮ ಆಡಿಯನ್ಸ್ ಥಿಯೇಟರ್ ಬರ್ಲಿಲ್ಲ ಎಷ್ಟು ದಿವಸ ಅನ್ನೋದು ತುಂಬಾನೇ ಸರ್ಪ್ರೈಸಿಂಗ್. I am sure ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆಕ್ಟಿಂಗ್ ಇರ್ಬೋದು, ಅಂಡ್ ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು, ಅಂಡ್ ಬಿಂದು ಮೇಡಮ್ ಅವರ ಆಕ್ಟಿಂಗ್ ಇರ್ಬೋದು. It is a package ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡ್ಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು. ಯಾಕೆಂದ್ರೆ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಇದನ್ನ ಮಿಸ್ ಮಾಡಿದ್ರೆ ಎಷ್ಟೊಂದ್ ಜನಕ್ಕೆ ನೀವ್ ಎಂಕರೇಜ್ ಮಾಡ್ದಿರಂಗ್ ಆಗೋಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವ್ ಯಾವತ್ತೂ ನಂಬಿದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ, ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕಂದ್ರೆ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಜಯ ಆಂಜನೇಯ.
Sir, Dhruva sir, Dhruva sir, Dhruva sir, ಇತ್ತೀಚೆಗೆ ಒಂದು ನ್ಯೂಸ್ ಬಂತು, ಧ್ರುವ ಅವರು RCBಗೆ ಸಾಂಗ್ ಹಾಡ್ತಾ ಇದ್ದಾರೆ ಅಂತ ಹೇಳಿ, RCBಗೆ ಸಾಂಗ್ ಹಾಡ್ತಾ ಇದ್ದಾರೆ ಅಂತ ಒಂದು ನ್ಯೂಸ್ ಬಂತು.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ, ಇಲ್ಲೇ ಇದೆ, ಒಂದ್ ನಿಮಿಷ.
ಆ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್.
ಆಡ್ತಾ ಇದ್ದಾರೆ.
ಓಕೆ, ಸೊ RCB ಒಂದು ಸಾಂಗ್ ನೀವು ಹಾಡ್ತಿದ್ದೀರಾ. ಎಲ್ಲದ್ರ ಜೊತೆ ಸರ್, ಇದೇ ಕೆರೆಬೇಟೆ ಬಗ್ಗೆನೇ ಮಾತಾಡ್ತೀವಿ. ಬೇರೆ ಭಾಷೆ ಚಿತ್ರಗಳನ್ನ ಮೆರೆಸ್ತಾ ಇರುವಂತಹ ಕನ್ನಡಿಗರು ಎಲ್ಲೋ ಒಂದ್ ಕಡೆ ಕನ್ನಡ ಫಿಲ್ಮ್ಸ್ ಗಳನ್ನ ಮರೀತಾ ಇದ್ದಾರೆ. ಈ ವಿಚಾರವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನಕ್ಕೆ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಮಲಯಾಳಂ ಫಿಲಮ್ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದೆ, ಬಟ್ ಕನ್ನಡದ ಒಳ್ಳೆ ಫಿಲ್ಮ್ಸ್ಗಳು ಯಾವ್ದು ಕಲೆಕ್ಷನ್ಸ್ ಮಾಡ್ತಾ ಇಲ್ಲ.
ಸಿ, ಲ್ಯಾಕ್ ಆಫ್ ಪ್ರಮೋಷನ್ಸು ಇರಬಹುದು, ಆ್ಯಂಡ್ ನಮ್ಮಲ್ಲೂ ಒಂಚೂರು ಏನೋ ಒಂದು ಮಿಸ್ಟೇಕ್ಸ್ ಇರುತ್ತೆ. ಸೊ ಈಗ ನಾವೆಲ್ಲರೂ ಒಟ್ಟಾಗಿ ಇದು ಪ್ರಮೋಟ್ ಮಾಡೋಣ. ಯಾಕೆಂದ್ರೆ ಇನ್ನೂ ಸಿನಿಮಾ ಚಿತ್ರಮಂದಿರದಲ್ಲೇ ಇದೆ. ಸೊ ಡೆಫಿನೆಟ್ ಆಗಿ ಈ ಸಿನಿಮಾ ಗೆಲ್ಲತ್ತೆ. ಯಾಕೆಂದ್ರೆ ತುಂಬ ಸರ್ಪ್ರೈಸಿಂಗ್, ಏನಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸಿಂಗ್. 100% ಈ ಮೂವಿ ಚೆನ್ನಾಗಿದೆ. ನೀವು ನೋಡಿದ್ರೆ ನಿಮ್ಗೇನು ಅನ್ನಿಸುತ್ತೆ? ಸೇಮ್ ಸೇಮ್ ರಿವ್ಯೂ. ಎಲ್ಲರೂ ದಯವಿಟ್ಟು
RCB song ಯಾವಾಗ ಹಾಡ್ತಾ ಇದ್ದೀರಾ?
ಒಂದ್ ನಿಮಿಷ.